ಒಮ್ಮೆ ಒಬ್ಬ ಬಡ ರೈತನು ತನ್ನ ಕುಟುಂಬದೊಂದಿಗೆ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಅವನು ದಿನವಿಡೀ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರೂ ಸಾಲಗಳು ಹೆಚ್ಚಾಗುತ್ತಾ ಹೋಗುತ್ತಿದ್ದವು. ಒಂದು ದಿನ ಅವನಿಗೆ ಆಕಸ್ಮಿಕವಾಗಿ ಒಂದು ವಿಶೇಷವಾದ ಕೋಳಿ ದೊರಕಿತು. ಆತನು ಅದನ್ನು ಮನೆಯಲ್ಲಿ ಬೆಳೆಸಿ ತಕ್ಕ ಮಟ್ಟಿಗೆ ಆರೈಕೆ ಮಾಡಲಾರಂಭಿಸಿದ. ದಿನಗಳು ಕಳೆಯುತ್ತಾ ಹೋದಂತೆ ಒಂದು ಬೆಳಿಗ್ಗೆ ರೈತನು ನೋಡಿ ಬೆಚ್ಚಿಬಿದ್ದ. ಆ ಕೋಳಿ ಒಂದು ಚಿನ್ನದ ಮೊಟ್ಟೆ ಇಡಿತು. ಮೊದಲಿಗೆ ಅವನು ತನ್ನ ಕಣ್ಣುಗಳ ಮೇಲೆ ನಂಬಿಕೆ ಇಡಲಿಲ್ಲ. ಆದರೆ ಪ್ರತಿದಿನವೂ ಕೋಳಿ ಒಂದೊಂದು ಚಿನ್ನದ ಮೊಟ್ಟೆ ಇಡುತ್ತಾ ಹೋಯಿತು. ರೈತನ ಜೀವನ ತಕ್ಷಣವೇ ಬದಲಾಗಲಾರಂಭಿಸಿತು. ಅವನು ಸಾಲ ತೀರಿಸಿ ಹಳ್ಳಿಯಲ್ಲಿ ಒಂದು ಸುಂದರ ಮನೆ ಕಟ್ಟಿದನು. ಕುಟುಂಬ ಸಂತೋಷದಿಂದ ಬದುಕತೊಡಗಿತು. ಆದರೆ ಏಕಾಏಕಿ ಹಣದ ಆಸೆಗೆ ಬಿದ್ದ ರೈತನ ಮನಸ್ಸಿನಲ್ಲಿ ಒಂದು ದುರಾಸೆ ಹುಟ್ಟಿತು. ಈ ಕೋಳಿ ಪ್ರತಿದಿನ ಒಂದೇ ಮೊಟ್ಟೆ ಇಡುತ್ತದೆ. ಇಲ್ಲಿಯವರೆಗೆ ಎಷ್ಟು ಚಿನ್ನ ಅದರ ಹೊಟ್ಟೆಯಲ್ಲಿರಬಹುದು ಎಂಬ ಆಲೋಚನೆಯಿಂದ ಅವನು ಕೋಳಿಯನ್ನು ಕೊಂದುಹಾಕಿ ಅದರ ಹೊಟ್ಟೆ ಪರಿಶೀಲಿಸಿದ. ಆದರೆ ಅವನಿಗೆ ಯಾವುದೇ ಚಿನ್ನ ಸಿಕ್ಕಲಿಲ್ಲ. ಅವನು ನಿರಾಶಾದಾಯಕನಾದನು. ನೀತಿ: ದುರಾಸೆ ನಮಗೆಲ್ಲವನ್ನೂ ಕಳೆದುಕೊಳ್ಳುವಂತೆ ಮಾಡಬಹುದು. ತಾಳ್ಮೆ ಮತ್ತು ಕೃತಜ್ಞತೆ ಇದ್ದರೆ ಬದುಕು ಧನ್ಯವಾಗುತ್ತದೆ. ಹೆಚ್ಚು ಪಡೆಯುವ ದುರಾಸೆ ಇದ್ದುದನ್ನು ಕಳೆದುಕೊಳ್ಳಲು ಕಾರಣವಾಗಬಹುದು.